ನಮಸ್ಕಾರ ವೀಕ್ಷಕರೇ, ಆದಿವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಇವತ್ತಿನ ಸಂಚಿಕೆಯಲ್ಲಿ ಆಗ್ನೇಯ ದಿಕ್ಕಿನಲ್ಲಿ ವಾಸ್ತು ಪ್ರಕಾರ ಏನೆಲ್ಲ ಮಾಡಿಕೊಳ್ಳಬಹುದು ಅನ್ನುವ ವಿಚಾರ ತಿಳ್ಕೊಳ್ಳೋಣ. ಈಗಾಗಲೇ ನಾವು ಆಗ್ನೇಯ ದಿಕ್ಕು ಬೆಳೆದಿದ್ದರೆ ಏನು ಫಲ, ಆಗ್ನೇಯ ದಿಕ್ಕು ಕಟ್ಟಾಗಿದ್ದರೆ ಏನು ಫಲ, ಆಗ್ನೇಯ ದಿಕ್ಕು ಡೌನ್ ಆಗಿದ್ದರೆ ಏನು ಫಲ, ಹಾಗೆ ಉಚ್ಚ ಸ್ಥಾನ ನೀಚ ಸ್ಥಾನ ಇದ್ರ ಬಗ್ಗೆ ನಾವು ತಿಳ್ಕೊಂಡಿದ್ದೀರಿ. ಹಾಗೆಯೇ ಕೆಟ್ಟ ನೀರು ಒಳ್ಳೆ ನೀರು ಯಾವ ಕಡೆ ಹರಿದು ಹೋಗ್ಬೇಕಂತ ನಾವು ಈಗಾಗಲೇ ಕಳೆದ ಸಂಚಿಕೆಗಳಲ್ಲಿ ತಿಳ್ಕೊಂಡಿದ್ದೀರಿ. ಆದರೆ ಆಗ್ನೇಯ ದಿಕ್ಕಿನಲ್ಲಿ ನಾವು ಏನೆಲ್ಲ ಮಾಡಿಕೊಳ್ಳಬಹುದು ಅಂತ ಕೆಲವಾರು ಜನ ಫೋನ್ ಮಾಡಿ ಕೇಳ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ನಾನು ವಿಚಾರಕ್ಕೆ ಬರ್ತಾ ಇದ್ದೇನೆ. ಆಗ್ನೇಯ ದಿಕ್ಕಿನಲ್ಲಿ ನಾವು ಏನೇನು ಮಾಡಿಕೊಳ್ಳಬಹುದು? ಆಗ್ನೇಯ ದಿಕ್ಕಿನಲ್ಲಿ ಮೊದಲನೇ ಆಪ್ಷನ್ ನಾವು ಅಡುಗೆ ಮನೆ ಮಾಡಿಕೊಳ್ಳಬಹುದು. ಪೂರ್ವಕ್ಕೆ ಎದುರು ನಿಂತು ನಾವು ಆಗ್ನೇಯ ದಿಕ್ಕಿನಲ್ಲಿ ಅಡುಗೆ ಮನೆ ಮಾಡಿಕೊಳ್ಳೋದಕ್ಕೆ ಉತ್ತಮವಾದ ಜಾಗ. ಅಡುಗೆ ಮನೆ ಹೊರತಾಗಿ ಬೇರೆ ಏನು ಮಾಡಿಕೊಳ್ಳಬೇಕು ಅಂತ ಪ್ರಶ್ನೆ ಬಂದಾಗ ನಾವು ಸೆಕೆಂಡ್ ಆಪ್ಷನ್ ಆಗಿ ಟಾಯ್ಲೆಟ್ ಮಾಡಿಕೊಳ್ಳಬಹುದು. ಕೆಲವರು ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ, ಸಂಜೆ ಹೊತ್ತು ಹೊರಗಡೆ ಹೋಗೋಕ್ಕಾಗಲ್ಲ ಟಾಯ್ಲೆಟ್ಗೆ, ಹಾಗೆ ನಮಗೆ ಮನೆಯೊಳಗೆ ಒಂದು ಟಾಯ್ಲೆಟ್ ಬೇಕು, ಬೇರೆ ಆಪ್ಷನ್ ಏನು ಅಂತ ಕೇಳಿದಾಗ ಆಗ್ನೇಯ ದಿಕ್ಕಿನಲ್ಲಿ ಒಂದು ಟಾಯ್ಲೆಟ್ ಮಾಡಿಕೊಳ್ಳಬಹುದು. ಗೆಸ್ಟ್ಗಳಿಗೆ, ಬಂದಂಥ ಅತಿಥಿಗಳಿಗೆ, ಉಳ್ಕೊಂಡು ಇರುವಂಥ ಅತಿಥಿಗಳಿಗೆ, 2 ದಿನ ಇದ್ದು ಹೋಗುವಂಥ ಅತಿಥಿಗಳಿಗೆ ಆಗ್ನೇಯ ದಿಕ್ಕಿನ ರೂಮು ಎಕ್ಸಲೆಂಟ್ ರೂಮು, ಇದು ಗೆಸ್ಟ್ ರೂಮ್ ಮಾಡಿಕೊಳ್ಳಬಹುದು. ಹಾಗೆಯೇ ರೂಮ್ ಮಾಡ್ಕೊಂಡಿರ್ತಾರೆ, ಆ ರೂಮಲ್ಲಿ ಸಿಂಗಲ್ ಪೇರೆಂಟ್ಸ್ ಯಾರಿರ್ತಾರೆ ಅಂಥವ್ರು ಕೂಡ ಮಲಗಬಹುದು. ವಯಸ್ಸಾದವರು ಅಂದರೆ ಸನ್ಯಾಸಿ ಜೀವನ ಮಾಡ್ತಾ ಇದ್ದವರು, ಆ ಥರ ಹಿರಿಯರು, ವಯಸ್ಸಾದಂಥವ್ರು, ಸನ್ಯಾಸಿಗಳಂತೀರಿ, ಅಂಥವ್ರು ಕೂಡ ಆಗ್ನೇಯ ದಿಕ್ಕಿನ ರೂಮಲ್ಲಿ ಕೂಡ ಮಲಗಬಹುದು. ಒಂದು ಪಕ್ಷ ಏನಾದರೂ ಆಗ್ನೇಯ ದಿಕ್ಕಿನ ರೂಮಿನಲ್ಲಿ ನಮ್ಮ ಮಗ ಅಥವಾ ಮಗಳು ಏನಾದರೂ ಮಲ್ಕೊಳ್ತಾ ಇದ್ದಾರೆ ಅಂತ ಪಕ್ಷದಲ್ಲಿ ಅವರು ತುಂಬ ಹಠವಾದಿಗಳಾಗಿರ್ತಾರೆ, ಮುಂಗೋಪಿಗಳಾಗಿರ್ತಾರೆ. ಒಂದು ಪಕ್ಷ ನಿಮ್ಮ ಮಗಳೇನಾದರೂ ಆ ಅಂತ ರೂಮಿನಲ್ಲಿ ಮಲಗ್ತಾ ಇದ್ದಾಗ, ಮದುವೆ ವಯಸ್ಸಿನಲ್ಲಿ ಬಂದಾಗ ಅವರು ತುಂಬ ಸೆಲೆಕ್ಟಿವ್ ಆಗಿರ್ತಾರೆ. ನನಗೆ ಹುಡುಗ ಹೀಗೆ ಇರಬೇಕು, ಕುಳ್ಳ, ಸಣ್ಣ, ದಪ್ಪ ಏನಾದ್ರು ಒಂದು ಹೇಳ್ತಾ ಇರ್ತಾರೆ, ಹೀಗೆ ಇರಬೇಕು ನನಗೆ ಹುಡುಗ ಅಂತೇಳಿ ತುಂಬ ಸೆಲೆಕ್ಟಿವ್ ಆಗಿರ್ತಾರೆ ಮದುವೆ ವಿಚಾರದಲ್ಲಿ. ಒಂದು ಪಕ್ಷ ನಿಮ್ಮ ಮಗನೇನಾದರೂ ಅಂತ ರೂಮಿನಲ್ಲಿ ಮಲಗ್ತಾ ಇದ್ದರೆ ಅವರು ಮದುವೆ ವಿಚಾರದಲ್ಲೂ ಕೂಡ ಮದುವೆ ಸಂದರ್ಭದಲ್ಲಿ ನನಗೆ ಹುಡುಗಿ ಆಗಿರಬೇಕು, ಹೀಗಿರಬೇಕು, ರಂಬೆ ಥರ ಇರಬೇಕು, ಊರ್ವಶಿ ಥರ ಇರಬೇಕು ಅಂತ ಕೇಳ್ತಾರೆ.
ಅಲ್ಲಿ ಮಕ್ಕಳು ಮಲಗಬಹುದು, ಆದರೆ ಅವರು ಹಠವಾದಿಗಳಾಗಿರ್ತಾರೆ, ಮುಂಗೋಪಿಗಳಾಗಿರ್ತಾರೆ. ಮದುವೆ ಸಂದರ್ಭದಲ್ಲಿ ಮಾತ್ರ ಅವರು ತುಂಬ ಸೆಲೆಕ್ಟಿವ್ ಆಗಿರ್ತಾರೆ. ನನಗೆ ಇದೇ ಥರ ಹುಡುಗ ಬೇಕು, ಇದೇ ಥರ ಹುಡುಗಿ ಬೇಕು ಅಂತೇಳಿ ಕೇಳುವಂಥದ್ದು ಪರಿಸ್ಥಿತಿ ಬರುತ್ತೆ. ಹಾಗೆಯೇ ಒಂದು ಪಕ್ಷ ನವದಂಪತಿಗಳು ಅಂತ ಹೇಳ್ತೀರಿ, ಅಂಥವ್ರು ಏನಾದರೂ ಇಂಥ ಒಂದು ಆಗ್ನೇಯ ದಿಕ್ಕಿನ ರೂಮಲ್ಲಿ ಮಲಗಿದಾಗ, ಅಂದರೆ ಸಂತಾನ ಅಪೇಕ್ಷೆ ಪಟ್ಟು ಬಯಸಿ ಗಂಡ ಹೆಂಡತಿ ಅಂಥ ರೂಮ್ಗಳಲ್ಲಿ ಸೇರಬಾರದು. ಆ ಥರ ರೂಮ್ಗಳಲ್ಲಿ ಗಂಡ ಹೆಂಡತಿ ಸೇರಿದಾಗ ಹುಟ್ಟುವಂಥ ಮಕ್ಕಳು ಅಂಗವಿಕಲ ಮಕ್ಕಳಾಗಿ ಹುಟ್ಟುತ್ತಾರೆ. ಆ ರೀತಿ ಏನಾದರೂ ಗಂಡ ಹೆಂಡತಿ ಸೇರಿ ಮಕ್ಕಳೇನೋ ಪಡೆದಾಗ ಅಂಗವಿಕಲ ಮಕ್ಕಳಾಗಿ ಹುಟ್ಟುತ್ತಾರೆ. ಅದರಿಂದ ಈ ಥರ ಆಗ್ನೇಯ ದಿಕ್ಕಿನ ರೂಮನ್ನು ತಪ್ಪಿಸಿ ನೀವು ಸಂತಾನಕ್ಕೆ ಪ್ಲ್ಯಾನ್ ಮಾಡಿ. ಇಲ್ಲ ಅಂದರೆ ಆ ಥರ ಜಾಗದಲ್ಲಿ ಅಂಗವಿಕಲ ಮಕ್ಕಳು ಹುಟ್ಟುತ್ತಾರೆ. ಇದು ತುಂಬ ಜಾಗ್ರತೆಯಿಂದ ನೆನಪಲ್ಲಿಟ್ಕೊಂಡು ನೀವು ಪ್ಲ್ಯಾನ್ ಮಾಡಿ, ಇದನ್ನು ತಪ್ಪಿಸಿ ನೀವು ಪ್ಲ್ಯಾನ್ ಮಾಡಿ. ಹಾಗೆಯೇ ಆಗ್ನೇಯ ದಿಕ್ಕಿನಲ್ಲಿ ಏನು ಮಾಡ್ಕೊಳ್ಬೋದು ಅಂದಾಗ, ಕೆಲವರು ಶ್ರೀಮಂತರು ಎಕ್ಸಸೈಸ್ ಮಾಡೋಕ್ಕೆ ಒಂದು ರೂಮ್ ಬೇಕು, ವ್ಯಾಯಾಮ ಮಾಡೋಕ್ಕೆ ಒಂದು ರೂಮ್ ಬೇಕು ಅಂತ ಹೇಳ್ತಾರೆ. ಅಂದರೆ ಜಿಮ್ ರೂಮ್ ಮಾಡ್ಕೊಳ್ಬೋದು. ಹಾಗೆಯೇ ಮಕ್ಕಳೇನಾದರೂ ಓದ್ತಾ ಇದ್ದಾರೆ ಅಂದಾಗ ಸ್ಟಡಿ ರೂಮ್ ಕೂಡ ಮಾಡ್ಕೊಳ್ಬಹುದು. ಹಾಗೆಯೇ ವರ್ಕ್ ಫ್ರಮ್ ಹೋಮ್ ಕೆಲಸ ಮಾಡ್ತೀನಿ ಅಂದರೆ ಲ್ಯಾಪ್ಟಾಪ್ ಇಟ್ಕೊಂಡು ಮನೇಲಿ ಕೆಲಸ ಮಾಡ್ತೀನಿ ಅಂದವರು ಕೂಡ ಆಗ್ನೇಯ ದಿಕ್ಕಿನಲ್ಲಿ ಕುತ್ಕೊಂಡು ವರ್ಕ್ ಮಾಡಬಹುದು. ಹಾಗೆ ಕೆಲವರು ಶ್ರೀಮಂತರು ನಾವು ಹೋಮ್ ಥಿಯೇಟ್ರ್ ಮಾಡ್ಕೊಳ್ಬೇಕು ಅಂತಂದಾಗ ಹೋಮ್ ಥಿಯೇಟ್ರ್ ಕೂಡ ಮನೆ ಆಗ್ನೇಯ ದಿಕ್ಕಿನಲ್ಲಿ ಮಾಡಿಕೊಳ್ಬಹುದು. ಹಾಗೆ ಮೆಟ್ಲು ಕೂಡ ಮಾಡಿಕೊಳ್ಳಬಹುದು ಆಗ್ನೇಯ ದಿಕ್ಕಿನಲ್ಲಿ, ಪೂರ್ವ ಆಗ್ನೇಯ ದಿಕ್ಕಿನಲ್ಲಿ. ಹಾಗೆ ಎಲೆಕ್ಟ್ರಿಕ್ ಪ್ಯಾನಲ್ ಬೋರ್ಡ್ಗಳು ಏನೇನಿರುತ್ತೆ, ಎಲೆಕ್ಟ್ರಿಕ್ಕು ಅಥವಾ ಎಲೆಕ್ಟ್ರಿಕ್ ಮೀಟ್ರ್ ಬೋರ್ಡು ಇವೆಲ್ಲ ನಾವು ಆಗ್ನೇಯ ದಿಕ್ಕಿನಲ್ಲಿ ಇಟ್ಕೊಳ್ಬಹುದು. ಹಾಗೆ UPS ಮಾಡ್ಕೊಳ್ತೀನಿ, UPS ಇಟ್ಕೊಳ್ತೀನಿ ಅಂದಾಗ ಹಾಗೆಯೇ UPS ಕೂಡ ಆಗ್ನೇಯ ದಿಕ್ಕಿನಲ್ಲಿ ನಾವು ಇಟ್ಕೊಳ್ಳಬೇಕು. ಹಾಗೆ ನಾವು ಸೋಲಾರ್ ಬೇಕಂದಾಗ ಆಗ್ನೇಯ ದಿಕ್ಕಿನಲ್ಲಿ ಟೆರೇಸ್ ಮೇಲೆ ನಾವು ಸೋಲಾರ್ ಇಟ್ಕೊಳ್ಬೇಕು. ಇದು ಉತ್ತಮವಾದ ಜಾಗ ಸೋಲಾರ್ಗೆ. ಇವಿಷ್ಟು ಮನೆ ಒಳಗಡೆ ಆಗ್ನೇಯ ದಿಕ್ಕಿನಲ್ಲಿ ನಾವು ಏನೇನು ಮಾಡಿಕೊಳ್ಳಬೇಕು ಅಂತ ಪ್ರಶ್ನೆ ಬಂದಾಗ ಇಷ್ಟು ನಾವು ಮಾಡಿಕೊಳ್ಳುವಂಥದ್ದು. ಕೆಲವರು ಏನು ಮಾಡ್ತಾರೆ, ಆಗ್ನೇಯ ದಿಕ್ಕಿನಲ್ಲಿ ಗ್ರೌಂಡ್ ಫ್ಲೋರಿಗೆ ಒಂದು ಟ್ಯಾಪ್ ಇಟ್ಬಿಡ್ತಾರೆ ಕೈ ಕಾಲು ತೊಳೆಯೋಕ್ಕೆ. ಇದು ನಿಷೇಧ. ಅದು ಟ್ಯಾಪು ಇದ್ದರೆ ಕೂಡಲೇ ಅದನ್ನ ಕ್ಲೋಸ್ ಮಾಡ್ಕೊಳ್ಳಿ, ಅಲ್ಲಿ ಯಾವತ್ತೂ ಟ್ಯಾಪ್ ಬರಬಾರ್ದು. ಕೆಲವರು ಟೆರೆಸ್ ಮೇಲೆ ಆಗ್ನೇಯ ದಿಕ್ಕಿನಲ್ಲಿ ಬಟ್ಟೆ ಒಗೆಯೋದಕ್ಕೆ ಅಂತೇಳಿ ಒಂದು ಟ್ಯಾಪ್ ಇಟ್ಕೊಂಡಿರ್ತಾರೆ. ಹಾಗೆ ನೀರು ಕೂಡ ಆಗ್ನೇಯ ದಿಕ್ಕಿನಲ್ಲಿ ಹರಿದು ಹೋಗುತ್ತೆ. ಟೆರೆಸ್ ಮೇಲೆಯಿಂದ ಆಗ್ನೇಯ ದಿಕ್ಕಿನಲ್ಲಿ ನೀರು ಹರಿದು ಹೋಗಬಾರದು ಯಾವುದೇ ಕಾರಣಕ್ಕೂ. ಹಾಗೆ ಆಗ್ನೇಯ ದಿಕ್ಕಿನ ಭಾಗ ಹಾಗೆ ವಾಯುವ್ಯ ದಿಕ್ಕಿನ ಭಾಗ ಅದು ವಾಟರ್ ಲೆವೆಲು ಈಕ್ವಲ್ ಆಗಿರಬೇಕು.
ಆಗ್ನೇಯ ದಿಕ್ಕು ಮತ್ತು ವಾಯುವ್ಯ ದಿಕ್ಕು ಯಾವತ್ತೂ ಅಪ್ ಅಂಡ್ ಡೌನ್ ಇರಬಾರ್ದು, ಈಕ್ವಲ್ ಆಗಿರಬೇಕು. ಪೂರ್ವದ ರಸ್ತೆ ಇದ್ದಂತಹ ಮನೆಗಳಲ್ಲಿ ಕೆಲವರು ಎಲಿವೇಶನ್ ಅಂತೇಳಿ ಆಗ್ನೇಯ ದಿಕ್ಕನ್ನು ಹೈಟ್ ಮಾಡ್ಕೊಂಡಿರ್ತಾರೆ, ವಾಯು ಡೌನ್ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಇದು ಕೂಡ ತುಂಬ ವೆರಿ ವೆರಿ ಡೇಂಜರ್. ಹೀಗೆ ಮಾಡ್ಕೊಳ್ಬಾರದು. ಎಲಿವೇಶನ್ಗೆ ನೀವು ಹೈಟ್ ಮಾಡ್ಕೊಂಡ್ರೆ ಅಂದಾಗ ಆಗ್ನೇಯ ದಿಕ್ಕು ಅದೇ ರೀತಿ ವಾಯು ದಿಕ್ಕು ಕೂಡ ಹೈಟ್ ಮಾಡ್ಕೊಳ್ಬೇಕು, ಈಕ್ವಲ್ ಹೈಟ್ ಇರಬೇಕು. ಆಗಿದ್ದ ಪಕ್ಷದಲ್ಲಿ ಮಾತ್ರ ಇಲ್ಲಿ ಆಗ್ನೇಯ ದಿಕ್ಕು ಅಂದರೆ ಅತ್ತೆ, ವಾಯು ಅಂದರೆ ಸೊಸೆ. ಇದು ವೇರಿಯೇಷನ್ ಆಯಿತು, ಅಪ್ ಅಂಡ್ ಡೌನ್ ಆಯ್ತು ಅಂದರೆ ಆಗ್ನೇಯ ದಿಕ್ಕು ಹೈಟ್ ಆದಾಗ ಅತ್ತೆ ಜೋರಿರ್ತಾರೆ, ಡಾಮಿನೇಟರ್ ಆಗಿರ್ತಾರೆ, ಸೊಸೆ ವೀಕ್ ಆಗಿರ್ತಾರೆ. ಆಗ್ನೇಯ ದಿಕ್ಕು ವಾಯು ದಿಕ್ಕು ಎರಡು ಈಕ್ವಲ್ ಇದ್ದಾಗ ಅತ್ತೆ ಸೊಸೆ ಅಲ್ಲಿ ತಾಯಿ ಮಗಳ ಥರ ಇರ್ತಾರೆ, ಈಕ್ವಲ್ ಆಗಿರ್ತಾರೆ. ಅಲ್ಲಿ ಅನ್ಯೋನ್ಯತೆ ಇರೋದು ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನಾನೆಷ್ಟು ನೀನೆಷ್ಟು ಅಂತ ಇಬ್ಬರು ಜಗಳಕ್ಕೆ ನಿಂತ್ಕೊಂಡಿರ್ತಾರೆ. ಹೀಗೆ ನಾವು ಆಗ್ನೇಯ ದಿಕ್ಕಲ್ಲಿ ನಾವು ಏನೇನು ಮಾಡಿಕೊಳ್ಳಬೇಕು ಅನ್ನುವ ವಿಚಾರ ತಿಳ್ಕೊಂಡ್ರಿ. ಇವಿಷ್ಟು ಆಗ್ನೇಯ ದಿಕ್ಕಲ್ಲಿ ಏನೆಲ್ಲ ಮಾಡಿಕೊಳ್ಳಬಹುದು ಅಂತ ನಾನು ನಿಮಗೆ ತಿಳಿಸಿದ್ದೇನೆ. ನಾನು ಹೊಸ ವಿಚಾರದೊಂದಿಗೆ ಹೊಸ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ಅಲ್ಲಿವರೆಗೂ ವಿಡಿಯೋ ನೋಡ್ತಾ ಇರ್ರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು. ಕೃಷ್ಣಾರ್ಪಣಮಸ್ತು.